ಇವರು ಬೆಳ್ತಂಗಡಿ ತಾಲೂಕಿನ ಸಂತೆಕಟ್ಟೆಯಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಚಪ್ಪಲಿ ಹೊಲಿಯುವಂತಹ ಉದ್ಯೋಗವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರ ಮೂಲ ಆಸಕ್ತಿ ಬಂದು ನಾಟಕ ಕ್ಷೇತ್ರದಲ್ಲಿ. ನಾಟಕ ರಚನೆ ಮಾತ್ರ ಅಲ್ಲದೆ ಇವರು ರಂಗಭೂಮಿಯ ಕಲಾವಿದರು ಕೂಡ ಹೌದು. ಇವರೇ vasudeva laila ಅವರು. ಸರ್ ನಮ್ ಜೊತೆಗಿದ್ದಾರೆ. ಇವರ ಪರಿಚಯವನ್ನ ನಾನಿವತ್ತು ನಿಮ್ಗೆ ಮಾಡ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಗಿದ್ದೀರಾ ಸರ್?
ನಾನು ಸೌಖ್ಯ.
ಹೇಗೆ ಜೀವನ ಹೇಗ್ ನಡೀತಾ ಉಂಟು?
ಜೀವನ ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಹೌದು.
ಸರ್ ಏನೀಗ ಚಪ್ಪಲಿ ಹೊಲಿಯುವಂತಹ ಕೆಲಸದ ನಡುವೆ ನಿಮಗೆ ಆ ನಾಟಕ ರಂಗದಲ್ಲಿ, ನಾಟಕ ಕ್ಷೇತ್ರದಲ್ಲಿ ಆಸಕ್ತಿ ಹುಟ್ಕೊಂಡದ್ದು ಹೇಗೆ?
ಅದು ಮೂಲ ಕಾರಣ ಅಂದ್ರೆ, ನಾನು ಚಿಕ್ಕ ವಯಸ್ಸಿನಲ್ಲಿ ನನಗೆ ಒಂದು ಆಸಕ್ತಿ ಇತ್ತು. 5ನೇ ಕ್ಲಾಸ್ನಲ್ಲಿ ನಾನು ನಾಟಕ, ಚಿಕ್ಕ ಚಿಕ್ಕ ಕತೆ, ಕವನ ಇವುಗಳನ್ನೆಲ್ಲ ಬರೀತಿದ್ದೆ. ಮತ್ತೆ ನಾನು ಒಂದು 7ನೇ ತರಗತಿವರೆಗೆ ಓದ್ಲಿಕ್ಕೆ ಆಯಿತು. ಮತ್ತೆ ನಮ್ಮ ಮನೆಯಲ್ಲಿ ಸ್ವಲ್ಪ ಅನುಕೂಲ ಕಡಿಮೆ ಆಗಿ ವಿದ್ಯಾಭ್ಯಾಸ ಅಲ್ಲಿ ಮೊಟಕುಗೊಂಡಿತ್ತು ನಂದು. ಹಾಗೆ ನಾನು ಮತ್ತೆ ಸ್ಕೂಲ್ ಬಿಟ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲೆಲ್ಲ ಕೆಲಸ ಮಾಡಿದೆ, ತುಂಬ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದೆ. ಹಾಗೆ ಮತ್ತೊಮ್ಮೆ ಮನೆಯಲ್ಲಿರುವಾಗ ನನಗೆ ನನ್ನ ಅಲ್ಲಿ ಮೂರ್ಕಾವರಿ, ಕಟೀಲ ಬಳಿಯ ಮೂರ್ಕಾವರಿಯಲ್ಲಿ ನಾವು ಇದ್ದದ್ದು, ಅಲ್ಲಿ ನಮ್ಮ ಜೀವನ ನಡೀತಿದ್ದದ್ದು, ನನ್ನ ವಿದ್ಯಾಭ್ಯಾಸ ಎಲ್ಲ ಅಲ್ಲೇ ನಡೀತಿದ್ದದ್ದು. ಹಾಗೆ ನಾನು ಮನೆಯಲ್ಲಿರುವಾಗ ಒಬ್ಬರು ಬಂದರು ಅಲ್ಲಿ. ಅಲ್ಲಿ ನವರಾಜ ಶ್ರೀ ಮಹಾಮಾಯಿ ದೇವಸ್ಥಾನ ಮೂರುಕಾವರಿ ಅಂತ ಉಂಟು. ಅಲ್ಲಿಗೆ ನವರಾತ್ರಿಗೆ ನಾಟಕ ಬೇಕಿತ್ತು, ಅದಕ್ಕೆ ಕೇಳಿಕೊಂಡು ಬಂದರು. ವಾಸಣ್ಣ, ನಿಮ್ಮ ಮನೆಯಲ್ಲಿ ನಾಟಕ ಪುಸ್ತಕ ಉಂಟು ಯಾವ್ದಾದ್ರು ಕೊಡಿ ಅಂತ. ನಾಟಕ ಪುಸ್ತಕ ಇಲ್ಲ, ನಾನೊಂದು ಬೇಕಾದ್ರೆ ನಾಟಕ ಬರೆದು ಕೊಡ್ತೇನೆ ಅಂತ ಹೇಳಿದೆ. ಹಾಗೆ ಒಂದು ನಾಟಕ ಬರೆದೆ ನಾನು. ಮತ್ತೆ ಫಸ್ಟ್ ಪ್ರಥಮ ನಾಟಕ ನಂದು ಅದು ಈ ಹಳ್ಳಿದ ಪಣ್ಣಾಗ ಪೇಂಟೆಯ ಖಂಡನೆ ಅಂತ ತುಳುವಿನಲ್ಲಿ, ತುಳುನಾಡು. ಹಾಗೆ ಸ್ವಲ್ಪ ದಿವಸದಲ್ಲಿ ನಾಟಕ ಪೂರ್ತಿಗೊಂಡು ಅದು ನಾವು ಪಾತ್ರ ಪರಿಚಯ ಎಲ್ಲ ಮಾಡಿದೆವು. ನಾನು ನನಗೆ ಮೇನ್ ಪಾರ್ಟೇ ಕೊಟ್ಟರು, ಹೀರೋ ಕಥಾನಾಯಕನ ಪಾತ್ರ ಮಾಡಿದ್ದೆ ನಾನು. ಹಾಗೆ ನನಗೆ ಆಸಕ್ತಿ ಉಂಟಾಯಿತು. ನಾವು ಅಲ್ಲಿ ಒಂದು ಸ್ವಲ್ಪ ಸಮಯ ನಮ್ಮದು ಯುವಕ ಮಂಡಳಿ ಇತ್ತು. ಹಾಗೆ ನಾನು ಅದರಲ್ಲಿ ನನಗೆ ಹೆಚ್ಚಿನ ನಾಟಕದಲ್ಲಿ ನಾನು ಕಥಾನಾಯಕನ ಪಾತ್ರವನ್ನೇ ಮಾಡ್ತಿದ್ದೆ, ಅದನ್ನೇ ಕೊಡ್ತಿದ್ರು. ಅದು ನಾನು ಲೈಕ್ ಇತ್ತು ನನಗೆ, ಒಳ್ಳೆ ರೀತಿಯಲ್ಲಿ ನನಗೆ ನನ್ನ ಒಳ್ಳೆಯ ಅಭಿನಯ ಆಗಿದೆ ಅಂತ ನನಗೆ ಒಂದು ಸಂತೋಷ ಉಂಟು, ನನಗೆ ನನ್ನ ಅನಿಸಿಕೆ ಪ್ರಕಾರ. ಆದರೆ ಅದು ಹೆಚ್ಚು ಸಮಯ ಉಳಿಯಲಿಲ್ಲ ಅಲ್ಲಿ, ನಮಗೆ ಸ್ವಲ್ಪ ತಾಪತ್ರೆ ಜಾಸ್ತಿ ಆಯಿತು. ನಾವು ಹಾಗೆ ಅಲ್ಲಿ ಮತ್ತು ಆಮೇಲೆ ಪುನರೂರಿನಲ್ಲಿ ಗೋಳಿಜಾರ ಅಂತ ಉಂಟು, ಅಲ್ಲಿ ಒಮ್ಮೆ ಶ್ರೀ ಗಣೇಶ್ ಕಾಲವರನ್ನ ಅಂತ ಅಲ್ಲಿ ಒಮ್ಮೆ ಮಾಡಿದ್ದೆವು ನಾವು. ಅಲ್ಲಿ ಸ್ವಲ್ಪ ಸಮಯ ಇತ್ತು ನಮ್ಮದು, ಯಾವುದು ನಮ್ಮದು ತಂಡ ಅಲ್ಲಿ ಕೂಡ ಇತ್ತು. ಹಾಗೆ ನಾನು ಅಲ್ಲಿ ಮತ್ತೆ ಬೇರೆ ಕೂಡ ಪಾಠ ಎಲ್ಲ ಮಾಡ್ತಿದ್ದೆ, ನಾನು ಪಾತ್ರ ಮಾಡ್ತಿದ್ದೆ ಬೇರೆ ಬೇರೆ. ಮತ್ತೆ ಹಾಗೆ ಹೀಗೆ ಅಂತ ಅಲ್ಲಿ 12 ನಾಟಕ ಅಲ್ಲಿ ಬರೆದೆ. ಕೆಲವರು ಹತ್ತಿರದವರಲ್ಲ, ದೂರದ ಪ್ರದೇಶದ ಗ್ರಾಮೀಣ ಪ್ರದೇಶದವರು ಬಂದೆಲ್ಲ ಕೊಂಡೋಗಿ ನನ್ನನ್ನು ಭೇಟಿಯಾಗಿ ಕೊಂಡೋಗಿ ಅಲ್ಲೆಲ್ಲ ಪ್ರದರ್ಶನ ಮಾಡಿದರು. ಹಾಗೆ ಆಗುವ ನನಗೆ ಜೀವನದಲ್ಲಿ ನನ್ನ ತಂದೆಯವರು ಕೂಡ ತೀರಿ ಹೋದ್ರು, ತುಂಬ ಸಮಸ್ಯೆ ಇತ್ತು, ಬಡತನ, ತೀರಾ ಬಡತನದಲ್ಲಿ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ರಂಗಭೂಮಿ ಬಿಟ್ಟೆ. ಆಮೇಲೆ ನಂತರ ಮದುವೆ ಆಯಿತು ನನಗೆ.
ಮದುವೆ ನನಗೆ ಇಲ್ಲಿಯ ಬೆಳ್ತಂಗಡಿಯ ಅವರು ದೊಡ್ಡ ಜಾಬಲ್ಲಿದ್ದರು, ಪೋಸ್ಟ್ ಮಾಸ್ಟರ್ ಆಗಿ. ಅವರ ನನ್ನ ಮೂರನೇ ಮಗಳನ್ನು ನನಗೆ ಮದುವೆ ಆಯಿತು, ಶಕೀಲ್ ಅಂತ. ಹಾಗೆ ಮತ್ತೆ ನಾವು ಸ್ವಲ್ಪ ಸಮಯ ಅಲ್ಲೇ ಇದ್ದೆವು. ಅಲ್ಲಿ ಮತ್ತೆ ನಮಗೆ ಅಲ್ಲಿ ನಮ್ಮ ಊರಲ್ಲಿ ನೆಲೆ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ಕಾರ್ಕಳಕ್ಕೆ ಹೋದೆವು. ಅಲ್ಲಿ ಒಂದು 3 ವರ್ಷ ಅಲ್ಲೇ ಇದ್ದೆವು ಕಾರ್ಕಳದಲ್ಲಿ. ಮತ್ತೆ ಅಲ್ಲಿ ನನ್ನ ಯಾವ್ದು ನನಗೆ ಸೆಟ್ ಆಗಿಲ್ಲ, ಕೆಲಸ ಉಂಟು ಸರಿಯಾಗಿ ಕೂಡಿ ಬರಲಿಲ್ಲ. ಎಂತ ಮಾಡಿದ್ರು ಲಾಸು. ತುಂಬ ಕಡೆ ವ್ಯಾಪಾರ ಮಾಡಿದೆ, ಬೇರೆ ಬೇರೆ ರೀತಿಯ ವ್ಯಾಪಾರ, ಜಿನ್ಸ್ ಅಂಗಡಿ ಮಾಡಿದೆ, ಬೇರೆ ಬೇರೆ ಉದ್ಯೋಗ ಎಲ್ಲ ಮಾಡಿದೆ. 40-50 ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದೆ ನಾನು. ಹಾಗೆ ಆಯಿತು. ಮತ್ತೆ ಅಲ್ಲಿಯೂ ಕೂಡ ನಮಗೆ ಬದುಕಲಿಕ್ಕೆ ಕಷ್ಟ ಆಯಿತು ಕಾರ್ಕಳದಲ್ಲಿ. ಆಮೇಲೆ ಮತ್ತೆ ಇವರು ನಮಗೆ 5 ಸೆನ್ಸ್ ಜಾಗ ಮಾಡಿ ಇಟ್ಟಿದ್ರು, ಇಲ್ಲಿ ಬನ್ನಿ ಅಂತ ಮೊದಲೇ ಹೇಳಿದ್ರು ನನ್ನ ಮಾವನವರು. ಮತ್ತೆ ನಾವು ಬರಲೇಬೇಕಾಯ್ತು. ಆ ರೀತಿ ಬೆಳ್ತಂಗಡಿ ಬಂದದ್ದು. ಬೆಳ್ತಂಗಡಿ ಬಂದು 32 ವರ್ಷ ಆಯ್ತು ಬೆಳ್ತಂಗಡಿ ಬಂದು. ಮತ್ತೆ ಇಲ್ಲಿ ತುಂಬಾ ಎಲ್ಲ ಉದ್ಯೋಗ ಮಾಡಿದೆ. ಇಲ್ಲಿ ಕೂಡ ನಾನು ಆಟ ಜಾತ್ರೆ ಉಂಟಲ್ಲ, ಸಂತೆ ವ್ಯಾಪಾರ, ಅದು ನಾನು ನಮ್ಮ ಕಿನ್ನಿಗೋಳಿಯಲ್ಲಿ 5 ವರ್ಷ ಮಾಡಿದ್ದೆ. ಮತ್ತೆ ಅಲ್ಲಿ ಕಾರ್ಕಳದಲ್ಲಿ 3 ವರ್ಷ. ಇಲ್ಲಿ ಬಂದ ನಂತರ ಪ್ರಾರಂಭದಲ್ಲಿ ಇಲ್ಲಿ 2 ವರ್ಷ ಮಾಡಿದ್ದು. ಆಮೇಲೆ ಅದು ಸರಿಯಾಗಿ ಕೈಗೂಡಿ ಬರಲಿಲ್ಲ. ಮತ್ತೆ ಅದನ್ನೆಲ್ಲ ಆ ವ್ಯಾಪಾರಗಳನ್ನೆಲ್ಲ ಬಿಟ್ಟೆ. ಅದ್ರ ಮಧ್ಯ ಮಧ್ಯದಲ್ಲಿ ಬೇರೆ ಹೋಟೆಲ್ಗಳಲ್ಲಿ ಕೂಡ ಕೆಲಸ ಮಾಡ್ತಿದ್ದೆ ನಾನು, ತಿಂಡಿ ಮಾಡ್ತಿದ್ದೆ.
ನಿಮ್ಮ ಮೂಲ ವೃತ್ತಿ ಇದು ಚಪ್ಪಲಿ ಹೊಲಿಯುವುದಲ್ಲದೆ ಸುಮಾರು ಕೆಲಸ ಮಾಡಿದೀರಾ ಅಂತ ಹೇಳ್ತಾ ಇದ್ದೀರಾ. ಯಾವ್ದೆಲ್ಲ ಕೆಲಸ ಮಾಡ್ತಾ ಇದ್ದೀರಾ?
ಅದೇ ಅಂದ್ರೆ ಮೂಲವೃತ್ತಿ ಅಂತ ನಮ್ಮ ತಂದೆಯವರಿದ್ದು ಬೇಡ ನಿಮ್ಗೆ, ತಂದೆಯವರು ಇದೇ ಕೆಲಸ ಮಾಡ್ತಿದ್ರು ಅಲ್ಲಿ, ಈ ಕೆಲಸ ನಿಮ್ಗೆ ಬೇಡ ಅಂತ ನಮಗೆ ಹತ್ತಿರ ನೋಡ್ಲಿಕ್ಕೆ ಕೂಡ ಬಿಡ್ತಿರ್ಲಿಲ್ಲ ಅಲ್ಲಿ ಕೆಲಸ ಮಾಡುವಾಗ. ಅಂದ್ರೆ ಅಷ್ಟು ಅದರ ಇದಕ್ಕೆ ನಾನು ಈ ಕ್ಷೇತ್ರದಲ್ಲಿ ಬಂದು ಕೂಡ ನನಗೆ ಇದು ಗೊತ್ತಾಗಿದೆ ಎಷ್ಟು ಕಷ್ಟ ಉಂಟು ಅಂತ. ಅಂದ್ರೆ ಅದು ಜನರ ಕೆಲವರು ಒಳ್ಳೆ ಗೌರವದಿಂದ ನಮ್ಗೆ ಇದು ಮಾಡ್ತಾರೆ, ಮನ್ನಣೆ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಅದು ಕೆಲವರು 100 ಜನ ದೇವಸ್ಥಾನದಲ್ಲಿ ಬರುವಾಗ ಒಬ್ಬ ವ್ಯಕ್ತಿ ಏನಾದರೂ ಇದು ಮಾಡಿದ್ರೆ ನಮ್ಮ ಮನಸ್ಸಿಗೆ ತುಂಬಾ ನೋವಾಗ್ತದೆ. ಎಲ್ಲ ವಿಷಯದಲ್ಲಿ, ಚೌಕಾಶಿ, ಹಣದ ವಿಷಯದಲ್ಲಿ, ಮತ್ತೆ ತುಂಬಾ ಉಪದ್ರವೇ. ಇದೊಂದು ಶಾಂತಿ ಇದು ಕೆಲಸ ಅಂತ ಹೇಳುದಿಲ್ಲ, ಅದನ್ನು ನಾವು ಸಹಿಸಿಕೊಂಡು ಮಾಡ್ತಾ ಇದ್ದೇವೆ ಈ ಕೆಲಸ, ಗೊತ್ತಾಯ್ತಲ್ಲ. ನಾನು ಇದು ಕೆಲಸ ಮಾಡೋದ್ರಲ್ಲಿ ಇರ್ಲಿಲ್ಲ. ಮತ್ತೆ ಜೀವನ ತೆಗೀಲಿಕ್ಕೆ ತುಂಬಾ ಕಷ್ಟ ಆಯ್ತು ನಮಗೆ. ಚಿಕ್ಕ ಚಿಕ್ಕ ಮಕ್ಕಳು, 3 ಜನ ಮಕ್ಕಳು ನನಗೆ, ಅವರನ್ನು ಸಾಕ್ಬೇಕಲ್ಲ. ಹಾಗೆ ಕಡೆಗೆ ನಾನು ಈ ಕ್ಷೇತ್ರಕ್ಕೆ ಬಂದು ಈ ಉದ್ಯೋಗವನ್ನು ಪ್ರಾರಂಭ ಮಾಡಿದೆ. ಇಲ್ಲಿ ಈ ಸ್ಥಳಕ್ಕೆ ಬಂದು 27 ವರ್ಷ ಆಯ್ತು ನಾನು ಕೆಲಸ ಮಾಡಲಿಕ್ಕೆ ಕಾರಣ ಹಾಗೆ ಹೊಟ್ಟೆಯ ಹಸಿವಿಗೋಸ್ಕರ ಈ ಕೆಲಸ ಮಾಡಿದೆ. ಕ್ರಮೇಣ ಕೈಗೂಡ್ತಾ ಬಂತು ನನಗೆ. ಅದರಲ್ಲಿ ಈಗ ನಾನು ಮೊದಲು ಮಾಡಿದ ವಹಿವಾಟುಕ್ಕಿಂತ ಈಗ ಇದರಲ್ಲಿ ನಮ್ಮ ನೆಮ್ಮದಿ ಇದೆ. ಹೊಟ್ಟೆಗೆ ತಿನ್ನೋದಕ್ಕೆ ತೊಂದರೆ ಈಗ ಇಲ್ಲ. ಹಾಗೆ ಇಲ್ಲಿ ನಾನು ಈ ಉದ್ಯೋಗ ಶುರು ಮಾಡಿ ಸುಮಾರು 27 ವರ್ಷ ಆಯಿತು. ಆವಾಗ ಒಂದು ನಮ್ಮ ಇಲ್ಲಿ ಫ್ಯಾಕ್ಟರಿಯ ಒಬ್ಬ ಯುವಕ ನನ್ನಲ್ಲೇ ಯಾವಾಗಲೂ ಹೋಗುವಾಗ ವಿಶ್ ಮಾಡ್ತಾ ಹೋಗ್ತಿದ್ದಾರೆ. ಒಂದು ಎರಡು ಆಮೇಲೆ ಅದೇ ಅಂಗಡಿ ಮಾಡಿ 2 ವರ್ಷ ನಂತರ ಇಲ್ಲಿ ಬಂದು ಕುಳಿತು ನನ್ನ ವಿಷಯ ಎಲ್ಲ ಕೇಳಿದ್ದ. ಏನು ನೀವು ಎಲ್ಲಿಯವರು, ನಿಮ್ಮದು ನಮಗೆ ಹೊಸ ಪರಿಚಯ, ಎಲ್ಲಿಯವರು ಹಾಗೆ ಅಲ್ಲ, ನನ್ನ ಜೀವನ ಚರಿತ್ರೆಯನ್ನು ಈ ಹುಡುಗ ಕೇಳಲಿಕ್ಕೆ ಶುರು ಮಾಡಿತು. ನಾನು ಒಂದೊಂದಾಗಿ ಹೇಳಿದೆ, ನಾನು ಇಲ್ಲಿದ್ದೆ ಅಲ್ಲಿದ್ದೆ, ಮೈಸೂರಲ್ಲಿ ಸ್ವಲ್ಪ ಸರಿ ಇದ್ದೆ, ಸ್ವಲ್ಪ ಸಮಯ ಇದ್ದೆ ಮೈಸೂರಲ್ಲಿ, ಮತ್ತೆ ತುಂಬ ಎಲ್ಲ ಬೇರೆ ಬೇರೆ ಉದ್ಯೋಗ ಎಲ್ಲ ಮಾಡಿದಂತ ಎಲ್ಲ ಹೇಳಿದೆ. ಆಗನೇ ಆವಾಗ ಈ ಹುಡುಗ ನನ್ನ ಜೀವನ ಚರಿತ್ರೆ ಕೇಳಿ, ನಿಮ್ಮ ಜೀವನ ಚರಿತ್ರೆ ಒಳ್ಳೇದುಂಟು, ನಿಮಗೊಂದು ನಾಟಕ ಬರೀಬಹುದು ಅಂತ ಹೇಳಿದ. ನಾನು ಆವಾಗ ಹೇಳಿದೆ, ನಾನು ನಾಟಕ ಕೂಡ ಬರೆದವನೇ, ನಾನೊಂದು 12 ನಾಟಕ ಬರೆದಿದ್ದೆ, ಮತ್ತೆ ಅದರಲ್ಲಿ ಮುಖ್ಯ ಪಾತ್ರಗಳನ್ನು ಕಥಾನಾಯಕನ ಪಾತ್ರ ಎಲ್ಲ ಜಾಸ್ತಿ ಮಾಡ್ತಿದ್ದೆ, ಹಾಗೆ ಎಲ್ಲ ಹೇಳಿದೆ. ಆವಾಗ ಈ ಹುಡುಗ ಒತ್ತಡ ಹಾಕಿತು, ಈಗ ನೀವು ಒಂದು ನಾಟಕ ಬರಿಬೇಕು, ನಾವು ಪ್ರದರ್ಶನ ಮಾಡುವಂತ. ಆಗ ಹೇಳಿದೆ, ಅದು ನಾನು ನಾಟಕ ಬರೆಯುವುದು ಒಬ್ಬನೇ ಬರಿತೇನೆ, ಆದ್ರೆ ನಮಗೆ ಒಂದು ನಾಟಕ ಸಂಘಟನೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಉಂಟು, ನಾನು ಸೋತು ಹೋಗಿದ್ದೇನೆ ಗೊತ್ತುಂಟು, ಆಗ್ಲಿಕ್ಕೆಲ್ಲ ಬೇಡ ಅಂತ ಹೇಳಿದ್ರು ಜನ, ಇಲ್ಲ ನಾನು ಜನ ಮಾಡಿಕೊಡ್ತೇನೆ, ನಾನು ಕೆಲವು ಸದಸ್ಯರನ್ನು ಮಾಡ್ತೇನೆ ಅಂತ ಹೇಳಿತ್ತು. ಮತ್ತೆ ಆಯ್ತಂತ ಮಾತು ಕೊಟ್ಟೆ, ಮತ್ತೆ ಶುರು ಮಾಡಿದೆ ನಾನು ನಾಟಕ ಬರೆಯಲಿಕ್ಕೆ. ನಾನು ಸ್ವಲ್ಪ ಸದಸ್ಯರನ್ನು ಒಟ್ಟು ಮಾಡಿದೆ ಇಲ್ಲಿ, ಅವರು ಸ್ವಲ್ಪ ಮಾಡಿದ್ರು. ಹಾಗೆ 40 ಜನ ಸಂಘಟನೆಯಲ್ಲಿ ಸದಸ್ಯರಾಗಿ ಸೇರಿದ್ರು. ಇಲ್ಲಿ ಜನರು ತುಂಬಾ ಸಹಕಾರ ಮಾಡಿದ್ರು ನಮಗೆ, ಗೊತ್ತಾಯ್ತಲ್ಲ.
30 ವರ್ಷದ ಹಿಂದೆ ಹೇಳ್ತಾ ಇರೋದು ನೀವು ಇಲ್ಲಿಗೆ ಬಂದ್ಮೇಲೆ?
ಅಲ್ಲ, ಅದ್ರ ಮೇಲೆ ಇಲ್ಲಿ 27 ವರ್ಷದ, ಇಲ್ಲಿ ನಾನು ಅಂಗಡಿ ಮಾಡಿ 27 ಆಯ್ತಲ್ಲ, ಆವಾಗ 2 ವರ್ಷದ ನಂತರದ ಕಥೆಯನ್ನು ಹೇಳ್ತಾ ಇದ್ದೇನೆ.
ಓಕೆ.
ಅಂದ್ರೆ ಇವತ್ತು ಈಗಕ್ಕೆ 25 ವರ್ಷ ಆಯ್ತು ಇಲ್ಲಿ ರಂಗಭೂಮಿಗೆ ಇಳಿದು. ಒತ್ತಡ ಹಾಕಿದ್ದಕ್ಕೆ ನಾನು ಮತ್ತೆ ಆಯ್ತಂತ ಮಾತು ಕೊಟ್ಟೆ. ಮತ್ತೆ ನಾನು ನಾಟಕ ಬರೀಲಿಕ್ಕೆ ಶುರು ಮಾಡಿದೆ. ನಾವು ಕಲಾರಂಗವನ್ನು, ನಮ್ಮ ಸಂಘವನ್ನು ಗಟ್ಟಿ ಮಾಡಲಿಕ್ಕೆ ನೋಡಿದೆವು. ಹಾಗೆ ಎಲ್ಲ ಆಯ್ತಾಯ್ತು, ನಿಮಗೆ ಪ್ರೋತ್ಸಾಹ ಕೊಡುವ ಹಾಗೆ ಹೀಗೆ ಅಂತ ಹೇಳಿದ್ರು. ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ, ನಮ್ಮ ಬೆಳ್ತಂಗಡಿ ತಾಲೂಕು ಫುಲ್ ಪ್ರೋತ್ಸಾಹ ಕೊಟ್ಟಿದ್ದಾರೆ ನನಗೆ. ಅದನ್ನು ನಾನು ಮರೆಯಲಿಕ್ಕಿಲ್ಲ. ಹಾಗೆ ಆಯ್ತು. ಮತ್ತೆ ಇಲ್ಲಿ ಮೊದಲ ನಂದು ನಾಟಕ ಅಂದ್ರೆ ಏಪ ತಿಕ್ಕುವರ ಅಂತ ತುಳು ಬರೆದೆ. ಹಾಗೆ ಅದು ಪ್ರಯೋಗ ಆಯ್ತು. ನಾವು ಕುತ್ಯಾರು ಸೋಮನಾಥೇಶ್ವರ ದೇವಸ್ಥಾನ ಪ್ರಥಮ ಪ್ರಯೋಗ ಮಾಡಿದೆವು. ಹಾಗೆ ದೇವರ ಕೃಪೆ ಕೂಡ ನಮಗೆ ಇತ್ತು. ಹಾಗೆ ಅದು ಮುಂದುವರಿತಾ ಬಂತು, ತೊಂದರೆ ಇಲ್ಲ. ಹಾಗೆ ನಾಟಕ ಬರೀತಾ ಹೋದೆ. ಮತ್ತೆ ನಮಗೆ ಕೆಲವು ಅವಕಾಶ ಸಿಕ್ಕಿತ್ತು, ನಮ್ಮ ತಂಡದ ಮುಖಾಂತರ ಕೆಲವು ಪ್ರದರ್ಶನ ಮಾಡಿದೆವು. ಮತ್ತೆ ತಂಡ ಬೀಳಿಕೆ ಅದು ಸ್ವಲ್ಪ ಆಚೆ ಈಚೆ ಆಗ್ಲಿಕ್ಕೆ ಶುರು ಆಯ್ತು ಕಲಾವಿದರ ಕೊರತೆಯಿಂದ. ಅಲ್ಲಿ ನಿಲ್ಲಿಸಿದೆ. ಅಲ್ಲಿ ಆಗ್ತಾ ಇದ್ದಾಗಿ ನಂದೆಲ್ಲ ಕೃತಿಗಳು ಬೇರೆ ಕಡೆ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಅಲ್ಲಿ ಪ್ರದರ್ಶನ ಆಗ್ಲಿಕ್ಕೆ ಶುರು ಆಯ್ತು. ಆವಾಗ ನಾನು ಇದನ್ನು ನನಗೆ ಸ್ವಲ್ಪ ಕಷ್ಟ ಆಯ್ತು, ಇಟ್ಟು ತಂಡವನ್ನು ಮುಂದೆ ನಡೆಸಲಿಕ್ಕೆ ಕಷ್ಟ ಆಯ್ತು. ನನ್ನ ಒಬ್ಬನ ಮೇಲೆ ಜವಾಬ್ದಾರಿ ಇರ್ತದೆ ಎಲ್ಲ, ಅದನ್ನು ಬಿಟ್ಟು ಬಿಟ್ಟೆ. ನನ್ನ ಸಂಘ ಸಂಸ್ಥೆ ಕೊಂಡೋಗಿ ಅಲ್ಲೇ ಗ್ರಾಮೀಣ ಪ್ರದೇಶದಲ್ಲೆಲ್ಲ ಪ್ರದರ್ಶನ ಮಾಡಿದ್ರು, ತುಂಬ ಕಡೆ ಮಾಡಿದ್ರು. ಹಾಗೆ ಎಷ್ಟು ಇಲ್ಲಿ ಬಂದ ನಂತರ ನಾನು 12 ನಾಟಕ ಬರೆದೆ. ಮೊದಲಿದೆ ಈಗ ಹೇಳಿದೆಲ್ಲ, ಏಪತಿಕೋರು, ಅಮೃತ ಮಲ್ಲಿಗೆ, ಸಮಾಜ ತೆಲಿಪುಳು, ಪೊರ್ಲುಂತದ ಮರ್ಲು, ಗಂಗಾಧರ ಗಂಗಾಸಾರ, ಸತ್ಯಗ ಎದುರುವ, ಸಮಾಜ ತೆಲಿಪುಳು. ಇಲ್ಲಿ ಬಂದ ನಂತರ 12 ನಾಟಕ ಬರೆದೆ. ಮತ್ತೆ 3 ಪೌರಾಣಿಕ ನಾಟಕ ಬರೆದೇನೆ ಇಲ್ಲಿ ಬಂದ ಮೇಲೆ. ಮತ್ತೆ ಕಡೆಯ ನಾಟಕ ನಂದು ಎನ್ನ ಮದಿಮೆ ಏರಡ ಅಂತ, ಅದು ತುಳು ನಾಟಕ ಬರೆದಿದ್ದೇನೆ ಸಾಮಾಜಿಕ. ಹಾಗೆ 11 ನಾಟಕ ಇಲ್ಲಿ ಬರೆದವರು, ಅಲ್ಲಿ 12, ಇಲ್ಲಿ 11, ಒಟ್ಟಿಗೆ 23 ನಾಟಕ ಬರೆದಿದ್ದೇನೆ ನಾನು. ಮತ್ತೆ ನನ್ನ ಈ ಪ್ರತಿಭೆಯನ್ನು ಗುರುತಿಸಿ ತುಂಬ ಕಡೆ ನನಗೆ ಸನ್ಮಾನ ಎಲ್ಲ ಮಾಡಿದ್ದಾರೆ, ಸ್ಮರಣಿಕೆ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ, ಸನ್ಮಾನ ಪತ್ರ, ಪ್ರಶಸ್ತಿ ಎಲ್ಲ ಕೊಟ್ಟಿದ್ದಾರೆ.
ಪ್ರಶಸ್ತಿ ಯಾವ್ದಾದ್ರು ಒಂದು ನೆನಪಿದ್ಯಾ ಸರ್ ನಿಮ್ಗೆ?
ಆ ಪ್ರಶಸ್ತಿ ಒಂದು JC ಸಂಸ್ಥೆಯವರೊಂದು ಸಾಧನಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ. ಹೌದು ಹೌದು. ಮತ್ತೆ ದೊಡ್ಡ ಕೆಲವು ಮಂಗಳೂರಲ್ಲಿ ಒಂದು ಸನ್ಮಾನ ಆಗಿತ್ತು, ಅಲ್ಲಿ ಪ್ರಶಸ್ತಿ ಕೊಡಲಿಲ್ಲ. ಹಿರಿಯ ನಾಗರಿಕರ ಇದರ ದಿನಾಚರಣೆ ದಿವಸ ಕಾರ್ಯಕ್ರಮ ಇತ್ತು. ಅವರು ಆರೋಗ್ಯ ಸಚಿವ ಆವಾಗ UT Khader ಅವರು, ಅವರೆಲ್ಲ ಬಂದು ಸನ್ಮಾನ ಮಾಡಿದ್ರು ಅಲ್ಲಿ. ಮತ್ತೆ ಸನ್ಮಾನ ಪ್ರಶಸ್ತಿ ಪತ್ರ, ಸನ್ಮಾನ ಪತ್ರ ತುಂಬಾ ಸಿಕ್ಕಿದೆ, ಅದು ನನ್ನ ಮನೆಯಲ್ಲಿ ಇದೆ.
ಸರ್, ಈಗ ಮನೆ ಪರಿಸ್ಥಿತಿ ನಿಮ್ದು ಹೇಗಿದೆ? ಮಕ್ಳು ಏನ್ ಮಾಡ್ಕೊಂಡಿದ್ದಾರೆ?
ನನ್ನ ಮಗ ಪದವೀಧರ BA ಆಗಿದೆ, ಫೈನಲ್ ಇಯರ್ BA ಆಗಿದೆ. ಕಾಲೇಜ್ ಬಿಟ್ಟವ ಸಣ್ಣ ಪುಟ್ಟ ಕೆಲಸದಲ್ಲಿದ್ದ ಬೇರೆ ಬೇರೆ ಕಡೆ, ಮತ್ತೆ ಅದು ಸರಿ ಆಗಲಿಲ್ಲ. ಅವ ಸ್ವಲ್ಪ ಚಿತ್ರಕಲೆಯ ಆರ್ಟಿಸ್ಟ್ ಅವ ಸಹ ನನಗೆ. ಅದು ಬ್ರಷಿದು ಹುಚ್ಚು ಶುರುವಾಗಿ ಈಗ ಪೇಂಟಿಂಗ್ ಮಾಡ್ತಾ ಇದ್ದಾನೆ, ಡಿಸೈನ್ ಎಲ್ಲ ಮಾಡ್ತಾನೆ. ಹಾಗೀಗ ಎಲ್ಲ ಬಿಲ್ಡಿಂಗ್ ಇದೆಲ್ಲ ಪೇಂಟಿಂಗ್ ಮಾಡ್ತಾ ಅದನ್ನೇ ಮುಂದುವರ್ಸ, ಅದನ್ನೇ ಗಟ್ಟಿ ಮಾಡಿದ್ದಾನೆ. ಮತ್ತೆ ನನಗೆ ನಂತರದ ಎರಡು ಹೆಣ್ಣು ಮಕ್ಕಳು, ದೊಡ್ಡವಳಿಗೆ ಮದುವೆಯಾಗಿ ಅವಳು ಗಂಡ ಮನೆಯಲ್ಲಿದ್ದಾಳೆ ಉಡುಪಿಯಲ್ಲಿ, ಉಡುಪಿ ಶಿರಿಯಾರಲ್ಲಿ. ಅವಳಿಗೆ ಎರಡು ಸಣ್ಣ ಮಕ್ಕಳು ಇದ್ದಾವೆ. ಚಿಕ್ಕವಳಿಗೆ ಮದುವೆ ಆಗಿಲ್ಲ, ಮನೆಯಲ್ಲಿದ್ದಾಳೆ. ಮಗನಿಗೆ ಕೂಡ ಮದುವೆ ಆಗಿಲ್ಲ, ಈಗ ಇಬ್ಬರು ಮನೆಯಲ್ಲಿದ್ದಾರೆ. ಅದೊಂದು ನಮಗೆ ದೊಡ್ಡ ಸಮಸ್ಯೆ ಆಗಿದೆ ಅಷ್ಟೇ. ಮತ್ತೆ ಬೇರೆ ಯಾವುದು ನಮಗೆ ತಲೆ ಬಿಸಿ ಇಲ್ಲ ಅಷ್ಟು. ಮತ್ತೊಂದು ಸನ್ಮಾನ ಅಲ್ಲಿ ಕಡೆಯ ಸನ್ಮಾನ, ಅದು ಇಲ್ಲಿ ಆದದ್ದು, ಇಲ್ಲಿ ತುಳು ಸಾಹಿತ್ಯ ಅಕಾಡೆಮಿ ಮಂಗಳೂರು, ಅಲ್ಲಿ ನನ್ನ ಮಾಡಿದ್ದಾರೆ. ನೇರ ಪ್ರಸಾರದಲ್ಲಿ ಬಂದಿತ್ತು ನನ್ನ ಮೊಬೈಲ್
ಸರ್, ಈಗ ಆಗ್ಲೇ ನೀವು ಹೇಳಿದ್ರಿ ಈ ಉದ್ಯೋಗ ಕೇವಲ ಕೆಲವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ, ಕೆಲವರು ಒಂಥರ ಕೊಂಕಾಗಿ ಮಾತಾಡ್ತಾರೆ, ಆ ಒಂದು ಅವರ ವರ್ಡ್ ನಮ್ಗೆ ಮನ್ಸು ಇಡೀ ದಿನ ಬೇಜಾರಾಗಿರುತ್ತೆ ಅಂತ. ಅಂತ ಒಂದು ಇನ್ಸಿಡೆಂಟ್ ಆಗಿದ್ಯಾ ಸರ್ ನಿಮ್ಗೆ?
ಅಂತ ತುಂಬಾ ಆಗಿದೆ. ಅದನ್ನು ನಾನು ಬೇರೆ ಬೇರೆ ಪ್ರತ್ಯೇಕವಾಗಿ ಬಿಡಿಸಿ ಹೇಳಲಿಕ್ಕೆ ನನಗೆ ಈಗ ನೆನಪಿಗೂ ಬರುದಿಲ್ಲ.
ಓಕೆ, ಯಾವ್ದಾದ್ರು ಒಂದು
ನನ್ನ ಘಟನೆಗಳು ನನಗೆ ಮನಸ್ಸಿನ ಒಳಗೆ ಉಂಟು.
ನೆನಪಿದ್ರೆ
ಅದಕ್ಕೆ ನಾನು ಏನಂತ ಹೇಳು
ಯಾಕೆಂತ ಹೇಳಿದ್ರೆ ಉದ್ಯೋಗ ಎಲ್ಲ ಪ್ರತಿ ಉದ್ಯೋಗ ಕೂಡ ಅದಕ್ಕೊಂದು ಗೌರವ ಇರ್ತದೆ ಸರ್. ಹಾಗಾಗಿ
ಅದು ನೋಡಿ, ಉದ್ಯೋಗ ಮಾಡುವಾಗ ಈಗ ನೋಡಿ, ಉದಾಹರಣೆ ಒಂದು ಫುಲ್ ಸ್ಟಿಚ್ ಅಂತ ಹೇಳ್ತಾರೆ. ಅದಕ್ಕೆ ಫಾಸ್ಟ್ ಮಾಡಿದ್ರು ಸ್ವಲ್ಪ ಸ್ಮೂತ್ ಇದ್ರೆ ಅರ್ಧ ಗಂಟೆ ಬೇಕು, ಇಲ್ಲೇ ಮುಕ್ಕಾಲು ಗಂಟೆ, 1 ಗಂಟೆ ಎಲ್ಲ ಬೇಕಾಗ್ತದೆ. ಒಂದು ಬರ್ತಾರೆ ಕೆಲವರು, ಒಂದು ಬ್ಯಾಗಲ್ಲಿ 5 ಜೊತೆ ಹಿಡ್ಕೊಂಡು ಬರ್ತಾರೆ, ಶೂ ಅದು 5 ಅಂದ್ರೆ 10 ಚಪ್ಪಲಿ ಆಯ್ತು. ಅವರಿಗೆ ಅಂಗಡಿ ಬಂದು ಮಾತಾಡುವಷ್ಟು ಬರ್ತದೆ, ಅಲ್ಲಿ ಬೈಕಲ್ಲಿ ಅಥವಾ ಕಾರಲ್ಲಿ ನಿಲ್ಲಿಸಿ ತಂದ್ರು. ನಾನು ಈಗ ಬಸ್ ಸ್ಟ್ಯಾಂಡಿಗೆ ಹೋಗಿ 10 ನಿಮಿಷದಲ್ಲಿ ಬರ್ತೇನೆ, ಮಾಡಿ ಇಡಿ ಅಂತ ಹೇಳಿ ಹೋದ್ರು. ಅದು ತುಂಬಾ ಘಟನೆಗಳಾಗಿವೆ. ಹೋದ್ರು, ಆಯ್ತು, ನಾನು ನಿಲ್ಲಿಲ್ಲ ಅಂತ ಹೇಳಿ ನಾವು ಮೊದಲಿಗೆ ರೇಟ್ ಅದರ ಮಜೂರಿ ಹೇಳ್ತೇವೆ, ಆಮೇಲೆ ನಮಗೆ ಇಷ್ಟೇ ಸಮಯ ಬೇಕಲ್ಲ ಅದನ್ನು ಹೇಳ್ಬೇಕಾಗ್ತದೆ. ಅಷ್ಟು ಹೇಳಿಕ್ಕೆ ಕಿವಿಗೆ ತಗೊಳ್ಳುವಷ್ಟು ಪುರ್ಸೊತ್ತಿಲ್ಲ ಅವರಿಗೆ. ಓಡಿ ಹೋದ್ರು. ಓಡಿ ಹೋಗಿ 10 ನಿಮಿಷದಲ್ಲಿ ಬರ್ತೇನೆ ಅಂತ ಹೇಳಿದವರು ಒಂದು 20 ನಿಮಿಷದಲ್ಲಿ ಬರ್ತಾರೆ. ಅವ್ರು ಹೇಗೆ ಹೇಳ್ತಾರೆ ಬಂದು, ಬಲ್ಲೆ ಕೊರ್ಲೆ ಕೊರ್ಲೆ ಆಡ ಜೋಡಾಡು ಕೊರ್ಲೆ ಅಂತ.
ನಾನು ಹೇಳ್ತೇನೆ, ನೀವು ವಿಷಯ ಹೇಳ್ತೇನೆ ಹೀಗೆಲ್ಲ ಹಾಗೆ, ಅದು ನೀವು ಮೊದಲು ಎಷ್ಟು ಇದಕ್ಕೆ ಸಮಯ ಬೇಕು, ಎಷ್ಟು ಮಜೂರಿ ಬೇಕು ಅದನ್ನು ಮೊದಲು ಕೇಳಬೇಕು, ಮತ್ತೆ ಚೌಕಾಶಿ ಮಾಡೋದಲ್ಲ ಅಂತ ಹೇಳುವಾಗ ನಿಮ್ಗೆ ಆಗ್ಲೇ ಹೇಳಲಿಕ್ಕೆ ಆಗ್ಲಿಲ್ವಾ ಹಾಗೆ ಹೀಗೆ ಅಂತ ಅವ್ರದ್ದೇ ದಬ್ಬಾಳಿಕೆ ಅವರದ್ದೇ, ಗೊತ್ತಾಯ್ತಲ್ಲ. ನಾವೇನು ಮಾಡ್ಬೇಕಾಗದೆ? ನಿಮಗೆ ಮೊದಲೇ ಆಗುದಿಲ್ಲ ಅನ್ನೋದು ಆಗಲೇ ಹೇಳ್ಬೇಕಿತ್ತು ನೀವು, ನಾವು ಬೇರೆ ಕಡೆ ಕೊಡ್ತಿದ್ದೆವು. ಅವರ ಬೆದರಿಕೆ, ನಾವು ಎಂತ ಮಾಡ್ಬೇಕು ಹೇಳಿ. ಅದು ನಮಗೆ ಎಷ್ಟು ನಮಗೆ ಮಾನಸಿಕ ಹಿಂಸೆ ಆಗ್ತದೆ ಅದು ಅವರಿಗೆ ಗೊತ್ತುಂಟ. ನಾವೊಂದು ಸತ್ಯದಾರಿಯಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ ನೋಡಿ. ಅದು 5 ಜೊತೆಗೆ 5 ಗಂಟೆ ಆದ್ರೂ ಬೇಕು ಅವರದ್ದೇ ಮಾಡಿದ್ರು. ಅದಕ್ಕೆ ನಾವು ನಮ್ಮ ಒಂದು ನಿಯಮ ಉಂಟು ಹೇಗೆ ಅಂತ ಹೇಳಿ ಕೊಳ್ಳೋದಿಲ್ಲ, ಮಾಡಿ ಇಟ್ಟದ್ದು ನೋಡಿ ಇಲ್ಲೆಲ್ಲ ಉಂಟು, ನಾವು ಬಿಸಾಡ್ತಾ ಇರ್ತೇನೆ, ಪುನಃ ಇಲ್ಲಿ ಪುನಃ ರಾಶಿ ಬಿಡ್ತಾ ಇರ್ತಾರೆ, ಸ್ವಲ್ಪ ಸಮಯದ ನಂತರ ಬಿಸಾಡ್ತೇವೆ. ಅದರ ನಂತರ ಹಾಗೆ ನಾವು ಮುಂಗಡ ಹಣ ಕೇಳ್ತೇವೆ ಕೊಡುವವರಿಗೆ. ಈಗ ಒಂದು 600 ರೂಪಾಯಿ ಆದ್ರೆ ಒಂದು 200 ರೂಪಾಯಿ ಆದ್ರೂ ಕೊಡಿ ಮುಂಗಡ, ನಾಳೆ ಮಾಡಿರ್ತೇವೆ ಇಷ್ಟೊತ್ತಿಗೆ ಅಂತೆಲ್ಲ ಹೇಳಿದ್ರೆ, ನಾವು ನಮ್ಗೆ ಬಿಸಾಡಿದ್ರೆ ಮನೆಯಲ್ಲಿ ಜಾಗ ಅಲ್ವಾ, ನಿಮ್ಮ ಅಂಗಡಿ ತಂದು ಬಿಸಾಡ್ಬೇಕಾ? ನಮ್ಗೆ ಕೊಳ್ಳುತ್ತೆ ಬರ್ತೇವೆ ಅಂತ ಹೇಳ್ತಾರೆ. ಒಂದು ಮನುಷ್ಯ ಅಂತ ಎಲ್ರಲ್ಲ, ತುಂಬಾ ಒಳ್ಳೆಯವರು ಕೂಡ ಇದ್ದಾರೆ. ನಾವು ಕೇಳದೆ ಮುಂಗಡವಾಗಿ ಹಣ ಕೊಡುವವರು ಕೂಡ ಇದ್ದಾರೆ. ಕಸ್ಟಮರ್ ಅನ್ನು ನಾವು ದುಡಿದಿಲ್ಲ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ತರ ಇರ್ತಾರೆ. ನಾವೆಂತ ಮಾಡುದು, ಕಷ್ಟ ನಮ್ಗೆ. ಏನು ಅವರ ಇದನ್ನು ಮನಸ್ಸಿನ ಒಳಗಿದ್ದನ್ನು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ತದಾ?
ನಿಮ್ಮ ಮನಸ್ಸಿನ ಸ್ಥಿತಿ ಕೂಡ ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ.
ಮಾಡ್ಕೊಳ್ಬೇಕು. ಹಾಗೆ ನಾವು ಆದಷ್ಟು ಬೇರೆ ಎಲ್ಲ ಕೆಲಸ ಬದಿಗಿಟ್ಟು ಅರ್ಜೆಂಟ್ ಮಾಡ್ತಾರೆ ಅಂತ ಅವರದ್ದು ಮಾಡುದು.
ಓಕೆ ಸರ್.
ಕಡೆಗೆ ಅವರು ಇಲ್ಲ ಇವರು ಇಲ್ಲ, ಮತ್ತೆ ಬರುವುದಿಲ್ಲ. ಕೆಲವರು 2 ವರ್ಷದ ನಂತರ ಬಂದು ಬಿಸಾಡಿದ ನಂತರ ನಂದು ಶೂ ಕೊಡಿ ಅಂತ, ಯಾವ್ದನ್ನು ಕೊಡುದು ನೀವು ಹೇಳಿ ಬೇಕಾ? ನೀವು ಅದು ಪ್ರಶ್ನೆ ಹೇಳಿದ್ದು ಒಳ್ಳೆಯದು, ಇಷ್ಟವರೆಗೆ ಯಾರಿಗೆ ಹೇಳಿಲ್ಲ. ಇಂಥ ತುಂಬಾ ನೆನಪು ಮಾಡಿದ್ರೆ ತುಂಬಾ ಉಂಟು. ನಿಮ್ಗೆ ಒಂದು ವಿಷಯ ಹೇಳಿದಲ್ಲ, ಇದು ತುಂಬಾ ಜನರು ಹೀಗೆ ಮಾಡ್ತಾರೆ. ಅದನ್ನು ಇದಕ್ಕೆ ಹೇಳಿ, ಈ ವಿಷಯ ಅದಕ್ಕೆ ಹೇಳಿದ್ದು, ತುಂಬಾ ಜನ ಇದು ಮಾಡಿದ್ದಾರೆ ಈ ರೀತಿ. ಎಲ್ಲರೂ ಹಾಗೆ ಅಡ್ವಾನ್ಸ್ ಕೇಳುವಾಗ ಕೊಡುದಿಲ್ಲ.
ಸರ್, ಅಂತವ್ರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಕೆಲವರು ಹೊಡೆಯಲಿಕ್ಕೆ ಬರ್ತಾರೆ, ಆ ರೀತಿ ಕೂಡ ಇದ್ದಾರೆ ಕೆಲವರು, ಗೊತ್ತಾಯ್ತಲ್ಲ. ಈ ನಿಜವಾಗಿ ಈ ಕೆಲಸ, ಅದಕ್ಕೆ ನನ್ನ ತಂದೆಯವರು ಈ ಕೆಲಸ ಬೇಡ ಅಂತ ನಮ್ಗೆ ಹತ್ತಿರ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಅಂದ್ರೆ ಅಷ್ಟು ಶಾಸ್ತಾರ ಈ ಕೆಲಸ. ಇನ್ನೊಬ್ಬರ ಚಪ್ಪಲಿ ಎಲ್ಲ ನಾನು ಎಲ್ಲ ಜನರಿಗೆ ನಾನು ಅನ್ವಯಿಸುದಿಲ್ಲ, ಗೊತ್ತಾಯ್ತಲ್ಲ. ಕೆಲವರು ಒಳ್ಳೇದು ಇದ್ರೆ ಕೆಲವರು ಕೆಟ್ಟವರಿದ್ದಾರೆ, ಗೊತ್ತಾಯ್ತಲ್ಲ. ಕೆಲವರು ಒಳ್ಳೆ ಗೌರವ ಕೊಡ್ತಾರೆ ಈ ಉದ್ಯೋಗಕ್ಕೆ, ಕೆಲವರು ತಿರಸ್ಕಾರವಾಗಿ ನೋಡ್ತಾರೆ. ತುಂಬಾ ಕತೆ ಆಗ್ತದೆ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಯಾವುದೇ ನಾಟಕದ ರಚನೆ ಅಂತ ಮಾಡ್ಲಿಲ್ವಾ?
ಈಗ ನಾಟಕ ಬರೀಲಿಕ್ಕೆ ಅಂತ ಹೇಳಿದ್ರೆ ಒತ್ತಡ ಹಾಕ್ತಾರೆ, ನಾಟಕ ಮಾಡಿ ಹೊಸತ್ ನಾಟಕ ಮಾಡಿ ನಮ್ಗೆ ಬೇಕು ಹಾಗೆ ಹಾಗೆ ಅಂತ ಹೇಳ್ತಾರೆ. ಮತ್ತೆ ನನಗೆ ಆರೋಗ್ಯ ಸ್ವಲ್ಪ ನನಗೆ ಒತ್ತಡ, ರಕ್ತದ ಒತ್ತಡ ಎಲ್ಲ ಉಂಟು. ಹಾಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಕೂಡ ಒಮ್ಮೊಮ್ಮೆ ಆಗುದಿಲ್ಲ, ನನ್ನ ನೆನಪು ಬರುದಿಲ್ಲ. ನೋಡಿ ನಿಮ್ಮಲ್ಲಿ ಮಾತಾಡೋಕೆ ತುಂಬಾ ನನಗೆ ಇದಾಗ್ತದೆ.
ಅದೇ ಅದೇ. ಒಂದು ನಾಟಕ ಬರೀಲಿಕ್ಕೆ, ರಚನೆ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳ್ತೀರಾ ಸರ್?
ನಾನು ಒಂದು ತಿಂಗಳು ತಗೊಳ್ತೀನಿ ಒಂದು ನಾಟಕ ಬರೀಲಿಕ್ಕೆ. ಅಂದ್ರೆ 20
ವಿತ್ ಡೈಲಾಗ್ಸ್ ಎಲ್ಲಾನು.
ಎಲ್ಲ ನಾನೇ ಮಾಡುದು, ಪದ್ಯ ರಚನೆ ಮಾಡುದಿಲ್ಲ, ಕತೆ ನನ್ನ ಸ್ವಂತ. ನಾನು ಕಾಲ್ಪನಿಕವಾಗಿ ನಾನು ಇನ್ನೊಬ್ಬ ಯಾವ ಸಿನಿಮಾ ಆಗಲಿ, ಯಾರ್ದು ಕತೆ ಕಾದಂಬರಿ ಆಗಲಿ, ಯಾವುದರ ಆಧಾರ ತೆಗೆಯುವುದಿಲ್ಲ, ಗೊತ್ತಾಯ್ತಾ? ನನ್ನ ಕತೆ ನನ್ನ ಸ್ವಂತವೇ. ನನ್ನ ದೇವರು ಆ ಸರಸ್ವತಿ ಮಾತೆ ನನಗೆ ಜ್ಞಾನ ಕೊಟ್ಟಿದ್ದಾರೆ, ಅದರಿಂದಾಗಿ ನಾನು ಮಾಡ್ತಾ ಇದ್ದೇನೆ, ಗೊತ್ತಾಯ್ತಲ್ಲ, ಬರೀತಾ ಇದ್ದೇನೆ.
ಸರ್, ಈಗಿನ ರಂಗಭೂಮಿ ಕಲಾವಿದರಿಗೆ ಅಥವಾ ನಾಟಕ ಕಲಾವಿದರಿಗೆ ನಿಮ್ಮ ಒಂದು ಮನದಾಳದ ಮಾತು ಅಥವಾ ಏನೊಂದು ಮಾರ್ಗದರ್ಶನ ಅಂತ ಕೊಡೋದಾದ್ರೆ ನಮ್ಮ U plus TV ಮೂಲಕ ಏನ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಎಲ್ಲರೂ ಅದರಲ್ಲಿ ಈ ಸಾಹಿತ್ಯದಲ್ಲಿ ಮುಂದೆ ಬರಬೇಕು, ಎಲ್ಲ ಕಲಾವಿದರು ಒಳ್ಳೇದಾಗಬೇಕು, ನಮ್ಮ ಕಲಾಮಾತೆಗೆ ಒಂದು ಅದಕ್ಕೂ ಗೌರವ, ಗೊತ್ತಾಯ್ತಲ್ಲ. ಎಲ್ಲರೂ ಅದರಲ್ಲಿ ಮತ್ಸರ ಮಾಡಬಾರ್ದು. ಈಗ ನಾನು ನಾಟಕ ಬರೀದೆ, ಇನ್ನೊಬ್ಬ ನಾಟಕ ಬರೀದೆ ಅಂತ ನಾನು ಮತ್ಸರ ಮಾಡಬಾರ್ದು. ಅದೇ ರೀತಿ ಅವರು ನಾಟಕ, ಕೆಲವರಿಗೆ ಮತ್ಸರ ಉಂಟು ನಾಟಕ ಬರೆಯುವುದು ಅಂತ. ಅದು ಒಬ್ಬ ತೀರಾ ಬಡವ ನಾಟಕ ಬರೆದಿದ್ರೆ ತುಂಬಾ ಮತ್ಸರ ಇರುತ್ತೆ. ಅದನ್ನೆಲ್ಲ ಈಗ ಹೇಳಿ ಎಲ್ರಿಗೂ ಅಲ್ಲ, ನಾನು ಈ ವಿಷಯ ಹೇಳುದು ಎಲ್ಲರಿಗೂ ಅನ್ವಯಿಸುದು, ಹಾಗೆ ಮಾಡುವವರಿಗೆ ಮಾತ್ರ, ಗೊತ್ತಾಯ್ತಲ್ಲ. ಅದು ಯಾವತ್ತೂ ಇರಬಾರ್ದು ಮತ್ಸರ ಉಂಟಲ್ಲ, ಭೇದ ಭಾವ ಮತ್ಸರ ಇರಬಾರ್ದು. ಕಲಾ ಸೇವೆ ಮಾಡುವಾಗ ಅದು ಮಾಡ್ಬಾರ್ದು. ನಾನು ಎಲ್ರಿಗೂ ಪ್ರೋತ್ಸಾಹನೆ ಕೊಡ್ತೇನೆ, ಒಳ್ಳೇದಾಯ್ತು ಮಾಡಿ. ಈಗ ನನ್ನ ತುಂಬ ಶಿಷ್ಯ ವರ್ಗದ ತುಂಬ ಇದ್ದಾರೆ, ಅವರು ಕೆಲವರು ಮರ್ತಿದ್ದಾರೆ ನಾನು, ಕೆಲವರು ಇವತ್ತು ಬಂದು ನನಗೆ ನಮಸ್ಕರಿಸೆಲ್ಲ ಹೋಗ್ತಾರೆ, ನನ್ನನ್ನು ಭೇಟಿಯಾಗಿ ಹೋಗ್ತಾರೆ. ನಾನು ಎಲ್ಲರನ್ನು ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ಅದು ಅವರವರ ಪ್ರತಿಭೆ, ಅದು ದೇವರು ಕೊಟ್ಟದ್ದು, ಅದು ಇನ್ನೊಬ್ಬ ಮಾಡ್ಲಿಕ್ಕೆ ಆಗುದು. ಹಾಗೆ ನನಗೆ ನನ್ನಲ್ಲಿ ತುಂಬಾ ಜನ ಸ್ಪರ್ಧೆಗೆ ಬಂದರು. ಹಾಗೆ ಹೋ ಅವ ನಾಟಕ ಬರೀತಾನೆ, ನನಗೆ ಬರೀಲಿಕ್ಕೆ ಆಗುದು, ಬರೀತಾರೆ, ಒಂದೆರಡು ಪೇಜ್ ಬರೀತಾರೆ, ಮತ್ತಾಗುದಿಲ್ಲ. ನೀವು ಹೇಗೆ ಬರೀತೀರಿ ಮಾರ್ರೇನ ಅಂತ ಹೇಳ್ತಾರೆ. ಅದು ಕಲಾ ಮಾತೆ ಕೊಟ್ಟದ್ದು, ಅದು ಎಲ್ಲರೂ ಹಾಗೆ ಸ್ಪರ್ಧೆಯಲ್ಲಿ ಅವರು ಬಂದ್ರೆ ಉಂಟಲ್ಲ ಬರೀಲಿಕ್ಕೆ ಆಗುದು. ನಾನು ಬರೀತೇನೆ, ಅವ ಬರೀತಾನೆ ಅಂತ ಇನ್ನೊಬ್ಬರು ಅದಕ್ಕೆ ಸ್ಪರ್ಧೆಗೆ ಬರಬಾರ್ದು, ಅದು ಆಗುದಿಲ್ಲ. ದೇವರ ಒಂದು ಕೃಪೆ ಬೇಕು ಅದು. ಇದು ಸ್ವಲ್ಪ ಹಾರ್ಡಿತ್ತು, ಇದು ಸ್ಟಿಚ್ ಮಾಡಿ ಇಟ್ಟಿದ್ದೇನೆ, ಸ್ವಲ್ಪ ಬಾಕಿ ಇದೆ ಇಲ್ಲಿ. ಇದಕ್ಕೆ 45 ನಿಮಿಷ ಕನಿಷ್ಠ ಬೇಕು, ಗೊತ್ತಾಯ್ತಲ್ಲ. ಮತ್ತೆ ಸ್ವಲ್ಪ ಕೆಲವು ಸ್ವಲ್ಪ ಸ್ಮೂತ್ ಇರ್ತದೆ, ಅದಕ್ಕೆ ಅರ್ಧ ಗಂಟೆ ಬೇಕು. ಮತ್ತೆ ಶೂ ಹೊಲಿಯಲಿಕ್ಕೆ 1 ಗಂಟೆ ಬೇಕಾಗ್ತದೆ, ಕೆಲವು 2 ಗಂಟೆ ಬೇಕಾಗ್ತದೆ, ಅದು ಹೇಳಲಿಕ್ಕೆ ಆಗುದಿಲ್ಲ. ಇದು ಸ್ವಲ್ಪ ಕಷ್ಟ ಇದೆ, ಇದಕ್ಕೊಂದು 2 ಗಂಟೆ ಬೇಕು ಸ್ಟಿಚ್ ಮಾಡ್ಲಿಕ್ಕೆ. ಹೌದು,
ಸರ್, ಈಗ ನಿಮ್ಗೆ ಗವರ್ಮೆಂಟ್ ಇಂದ ಏನಾದ್ರೂ ಫೆಸಿಲಿಟಿ ಅಥವಾ ನಿಮ್ಮ ವೃತ್ತಿಗೆ ಅಂತ ಹೇಳಿ ಯಾವ್ದಾದ್ರು ಬಂದಿದ್ದ ಫೆಸಿಲಿಟಿ?
ಅದು ಅಂದ್ರೆ ನನ್ನನ್ನು ಹುಡುಕಿಕೊಂಡು ಯಾವುದು ಬರ್ಲಿಲ್ಲ,
ನೀವಾಗೆ ಅಪ್ಲೈ ಮಾಡಿದ್ರ ಅಥವಾ
ನಾನು ಯಾವುದಕ್ಕೂ ಮಾಡಿಲ್ಲ. ಮತ್ತೆ ಯೋಜನೆಗಳು ತುಂಬಾ ಇದೆ, ಅದು ನಮ್ಮ ಇಲ್ಲಿ ನಂದು ಒಂದೇ ಅಂಗಡಿ ಅಲ್ಲ, ನನಗೆ ಅದರ ಹಿಂದೆ ಹೋಗ್ಲಿ ಹಿಂಬಾಲಿಸಿ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಈ ಬೇರೆ ಸಿಟಿಗಳೆಲ್ಲ ಒಟ್ಟು ಸೇರಿ ಅದು ಒತ್ತಡ ಹಾಕಿ ಎಲ್ಲ ಮಾಡಿಕೊಳ್ತಾರೆ. ನಾನಿಲ್ಲಿ ಒಬ್ಬನೇ, ಮತ್ತೆ ಅದರ ನಿರೀಕ್ಷೆಯಲ್ಲಿಲ್ಲ. ನಾನು ಇದು ಅಂಗಡಿ ಕೂಡ ದುಡ್ದೇ ಮಾಡಿದ್ದು, ನಾನು ನನಗೆ ಯಾರು 1 ರೂಪಾಯಿ ಸಹಾಯ ಮಾಡಲಿಲ್ಲ. ಹಾಗೆ ಮತ್ತೆ ಯೋಜನೆಗಳಿದೆ, ಅದನ್ನು ನಾವು ಅದರ ಹಿಂಬಾಲಿಸಿ ಹೋಗಿಲ್ಲ.
ಸರ್, ಈಗ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧೆ, ಕಾಂಪಿಟೇಷನ್ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಈಗ ನಿಮ್ಮ ಕ್ಷೇತ್ರದಲ್ಲಿ ಆ ತರ ಸ್ಪರ್ಧೆ, ಈಗ ಬೆಳ್ತಂಗಡಿ ತಾಲೂಕಿನಲ್ಲಿ ನಿಮಗೆ ಆ ತರ ಸ್ಪರ್ಧೆ ಎದುರಾಗಿದ್ಯಾ?
ಯಾವುದು ಈ ಉದ್ಯೋಗದಲ್ಲ? ಅದು ನಾನು ಬಂದ ಅವಾಗ 5-6 ಅಂಗಡಿ ಇತ್ತು, ಹಾಗೆ ಯಾರು ಸ್ಪರ್ಧೆ ಅವರು ಮಾಡಲಿಲ್ಲ.
ಮತ್ತೆ ಕೆಲವರು ರೋಡ್ ಸೈಡಲ್ಲಿ ಕೆಲವರು ಬಂದು ಎಲ್ಲೆಲ್ಲಿ ಅವರು ಬಂದು ಎಲ್ಲ ಕೆಲಸ ಮಾಡ್ತಿದ್ರು. ತುಂಬಾ ಕಡಿಮೆಯಲ್ಲಿ ಒಟ್ಟಾರೆ ಮಾಡಿ ನಾನು ಕೇಳಿದಕ್ಕೆ ಹೇಳ್ಬೇಕಾಗ್ತದೆ, ಕಡಿಮೆಯಲ್ಲೆಲ್ಲ ಮಾಡ್ತಾರೆ. ಅದಕ್ಕೆ ಇಲ್ಲಿ ಬಂದು ಆ ರೀತಿ ಕಮ್ಮಿ ಮಲ್ಪೇರು ತೀರ್ದಾನೆ ಆತು ಹಾಗೆಲ್ಲ ಹೇಳ್ತಾರೆ. ನಮ್ದು ಕೆಲಸಕ್ಕೆ ಅವರು ಕೆಲಸಕ್ಕೆ ವ್ಯತ್ಯಾಸ ಇದೆ. ನಮ್ದು ಎಲ್ಲ ಆದಷ್ಟು ನಾನು ನೋಡಿ ಇವರಿಗೆಲ್ಲ ಗೊತ್ತು ನೋಡಿ, ಒಳ್ಳೆ ಕೆಲಸ ಮಾಡಿ ಕೊಟ್ ನಾನು ಮಾಡ್ತೇನೆ, ನಾನು ಶ್ರದ್ಧಾಭಕ್ತಿಯಲ್ಲಿ ಕೆಲಸ ಮಾಡ್ತೇನೆ, ಅದನ್ನು ಅವ್ರು ತಿಳ್ಕೊಳ್ಬೇಕು. ಕೆಲಸಕ್ಕೆ ವ್ಯತ್ಯಾಸ ಇದೆ, ಗೊತ್ತಾಯ್ತಲ್ಲ. ಮತ್ತೆ ಈಗ ಯಾರು ಇಲ್ಲ ನೋಡಿ, ನಾನು ಇಲ್ಲೇ ಇದ್ದೇನೆ, ಅವ್ರು ಯಾರು ಇಲ್ಲ. ಬಸ್ಸಿನಲ್ಲಿ ಒಂದು ಅಂಗಡಿ ಇದೆ, ಅದು ಹಾಸನದವರೇನು, ಅವರೊಬ್ಬರಿದ್ದಾರೆ. ಮತ್ತೆ ಈಗ ಜನರಿಗೆ ನಂದು ಎಲ್ಲ ಪರಿಚಯ ಅಲ್ಲ, ಹೆಚ್ಚಿನವರು ನನ್ನನ್ನು ಹೊಂದಿಕೊಂಡು ಇದ್ದಾರೆ. ನಾನು ಹಾಗೇನು ತೊಂದರೆ ಇಲ್ಲ ನನಗೆ. ಅದು ದಿವಸಕ್ಕೆ ಒಬ್ಬೊಬ್ಬರು, ವಾರದಲ್ಲಿ ಒಬ್ಬರು ಏನಾದರೂ ಬೇಡ ಅಂತ ನಮಗೆ ಹೇಳಿದ್ರೆ ನಮಗೆ ಬೇಸರ ಅಲ್ಲ. ನಾವು ನೋಡಿ ಒಂದು ನಿಷ್ಠಾವಂತ ಕೆಲಸ ಮಾಡಿ ಹಾಗೆ ಮಾಡೋದು ಅಂತ ಹೇಳಿ. ಅದೇ ನಾವು ಮೊದಲಿಂದ ಸ್ವಲ್ಪ 10-25 ವರ್ಷ ಹಿಂದಿನಿಂದ ಈಗ ನಾವು ಸ್ವಲ್ಪ
ಪರವಾಗಿಲ್ಲ.
ಸುಧಾರಿದೆ. ಮತ್ತೆ ಆವಾಗ ತೀರಾ ಬಡತನ ಇತ್ತು, ಆವಾಗ ತುಂಬ ಕಷ್ಟದಲ್ಲಿ ಇದ್ದೇವೆ ನಾವು. ಈಗ ನಾವು ದುಡಿದು ತಿಂತೇವೆ, ನಮ್ಮ ಜೀವನ ಹೋಗ್ತದೆ. ಮತ್ತೆ ನಮ್ದು ನೋಡಿ, ನಮ್ಮ ಅದು ಮನೆಯೆಲ್ಲ ಆಗ್ಲಿಲ್ಲ, ಅರ್ಧದಲ್ಲಿ ನಿಂತಿದೆ ಎಲ್ಲ ಮನೆ. ಮನೆ ಕೆಲಸ ಹಾಗೆ ಮಾಡ್ಬೇಕಾದ್ರೆ ತುಂಬಾ ಹಣ ಬೇಕಾಗ್ತದೆ. ಹಾಗೆ ಹಣದ ಬಗ್ಗೆ ತುಂಬಾ ನಾವು ತೊಂದರೆಯಲ್ಲಿ ಇದ್ದೇವೆ. ನಾವು ದುಡ್ದದ್ದು ಇದಕ್ಕೆ ಆಗ್ತದೆ. ಮೊದಲು ಸಲ ಸಾಲ ಎಲ್ಲ ಮಾಡ್ತಿದ್ದೆವು ಮೊದಲು. ಈಗ ನಾವು ಇಲ್ಲದಿದ್ದರೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಹೋಗ್ತೇವೆ. ನಿನ್ನೆ ದುಡ್ದದ್ದು ಸ್ವಲ್ಪ ಇರ್ತದೆ ಏನಾದರೂ, ಹಾಗೆ ಮಾಡಿ ಆಗುತ್ತಾ ಹೋಗ್ತದೆ. ಒಮ್ಮೆ ನಿನ್ನೆ ಉತ್ಪತ್ತಿ ಜಾಸ್ತಿ ಇದ್ದರೆ ಇವತ್ತು ಕಡಿಮೆ ಇದ್ರೆ ಅಲ್ಲಿ ಹೊಂದಾಣಿಕೆ ಸರಿ ಆಗ್ತದಲ್ಲ. ಹಾಗೆ ಗಿರಾಕಿಗಳು ಕೆಲಸ ನನಗೆ ಈಗಲೇ ಬೇಕು, ಈಗಲೇ ಅರ್ಧ ಗಂಟೆಯಲ್ಲಿ ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಅರ್ಧ ಗಂಟೆಯಲ್ಲಿ ಅವರ ಟೈಮಿಗೆ ಕೊಡಲಿಕ್ಕೆ ಆಗ್ತದೆ. 2-3 ಜೊತೆ ಮೊದಲು ಕೊಟ್ಟವ್ರದ್ದು ಇದ್ದರೆ ಮಾಡಬೇಕು. ಹಾಗೆ ಒಮ್ಮೆ ಬಂದರೆ ಹಾಗೆ 7-8 10 ಪಾರ್ಟಿ ವಾಪಸ್ ಹೋಗುದುಂಟು. ಅವು ಹೇಗೆ ಕೈಯಲ್ಲೇ ಮಾಡಿಕೊಳ್ಬೇಕಲ್ಲ, ಅದು ಮೆಷಿನ್ ಇಲ್ಲಲ್ಲ. ಹಾಗೆ ನಾವು ವಾಪಸ್ ಬಿಡ್ತೇವೆ, ಅದು ಲಾಸ್ ನಮಗೆ. ಹಾಗೆ ಅಂತ ಕೆಲವು ಮಾಡಿಟ್ಟದಕ್ಕೆ ಬರೋದಿಲ್ಲ. ನಿನ್ನೆ ನಾನು ಹೇಳಿದಾಗೆ ಮಾಡಿಟ್ಟು ಅವ್ರು ಕೊಂಡೋಗ್ಲಿಕ್ಕೆ ಬರೋದು, ಅದು ಲಾಸ್. ಹಾಗೆ ತುಂಬ ತೊಂದರೆ ಬರ್ತದೆ. ನಾವು ಅದನ್ನು ಸುಧಾರಿಸ್ಕೊಂಡು ಹೋಗುದು. ಅದನ್ನು ಆ ನೋವು ಅನ್ನು ಉಂಟಲ್ಲ ನುಂಗುತ್ತೇವೆ ಎಲ್ಲ, ಎಂಥ ಕಷ್ಟ ಬಂದರು ಎದುರಿಸಿ ನಾವು ಅದನ್ನು ಜೀವನ ನಡೆಸ್ತೇವೆ. ಅದರಲ್ಲಿ ನಾವು ತಲೆ ಹಾಳು ಮಾಡಿಕೊಳ್ಳುವುದಿಲ್ಲ. ನಮ್ಮದು ಅದಕ್ಕೆ ಬೇಕಾದ ನೂಲು, ಅದಕ್ಕೆ ಕೆಲವು ಸಾಮಗ್ರಿ ಹಾಕಬೇಕಾಗ್ತದೆ. ಕೈ ನಿನ್ನೆ ದುಡ್ದದ್ದು ಅದಕ್ಕೆ ಬೇಕಾಗ್ತದೆ ಕೆಲವು. ಆ ಕೊಂಡೋಗಿದ್ರೆ ಅದು ಲಾಸ್ ನೋಡಿ ನಮಗೆ. ದುಡ್ದಕ್ಕೆ ಮಜೂರಿ ಇಲ್ಲ, ಅಸಲು ಇಲ್ಲ, ನಮ್ಗೆ ಯಾವುದಿಲ್ಲ ಅಂಥದ್ದೆಲ್ಲ ಲಾಸ್. ಅದಕ್ಕೆ ನಾವು ದೊಡ್ಡ ಅದನ್ನು ಹೊರೆ ಮಾಡುದಿಲ್ಲ ತಲೆಯಲ್ಲಿ. ನಮ್ಮ ಹಣೆ ಬರಷ್ಟ ಅಂತ ಹೇಳ್ತಾ ಮಾಡ್ತಾ ಹೋಗ್ತೇವೆ, ದುಡಿತಾ ಹೋಗ್ತೇವೆ. ದೇವರು ಕೊಡ್ತಾರೆ ದುಡ್ದದಕ್ಕೆ. ಇದು ನೂಲಂದ್ರೆ ನಾನು ತಿಂಗಳಿಗೆ ಒಮ್ಮೆ ಮಂಗಳೂರಿಗೆ ಹೋಗ್ತೇನೆ, ಅಲ್ಲಿ ತರುದು. ಇಲ್ಲಿ ಸಿಗಲಿಕ್ಕೂ ಸಿಗುದಿಲ್ಲ. ತುಂಬ ನಮಗೆ ಸಾಮಗ್ರಿಗಳು ಬೇಕಾಗ್ತವೆ.
ಗಮ್ಮು, ನೂಲು, ಪಾಲಿಶು, ಮತ್ತು ಬಟನು, ಮೊಳೆ, ಮತ್ತು ರಬ್ಬರ್ ಶೀಟು, ಇನ್ಸೋಲು, ಮತ್ತು ತುಂಬ ಸಾಮಗ್ರಿಗಳು ತುಂಬ ಬೇಕು. ಅದು ತರ್ತೇವೆ ನೋಡಿ ನಾವು. ಆ ಖಾಲಿ ನೂಲಿಗೆ ಅಂತ ಹೇಳಲಿಕ್ಕೆ ಆಗುದು, ಅದೇ ನಾವು ಅದನ್ನೆಲ್ಲ ಲೆಕ್ಕ ಹಿಡಿದ್ರೆ ಹೋಗಿ ಬರುವುದು, ಮತ್ತು ಒಂದು ದಿವಸ ರಜೆ ಆಗ್ತದೆ. ಹಾಗೆ ಆ ಬಂಡ್ಲಿಗೆಲ್ಲ ರೇಟ್ ಉಂಟು ನೂಲಿಗೆ. ಈಗ ನಾವು ಈಗ ನೋಡಿ, ಈಗ ಒಂದು 120 ಎಲ್ಲ ತಗೊಳ್ತೇವೆ ಫುಲ್ ಸ್ಟಿಚ್ಚು, ಮತ್ತು ಕೆಲವುದಕ್ಕೆ 150 ತಗೊಳ್ತೇವೆ. ಹಾಗೆ ಈಗ 50 ರೂಪಾಯಿ ನಮಗೆ ಒಂದು ನೂಲಿಗೆ ಬೀಳ್ಬೋದು. ಅದು ಅದಕ್ಕೆ ಜೇನು ಮೇಣೆಲ್ಲ ಹಾಕ್ಲಿಕ್ಕೆ ಉಂಟು, ಅದು ಎಲ್ಲ ಕಾಸ್ಟ್ಲಿ. 50 ರೂಪಾಯಿ ಬೀಳ್ತದೆ, 100 ರೂಪಾಯಿ ಸಿಗ್ತದೆ ನಮಗೆ ಒಂದು ಚಪ್ಪಲ, 100 ರೂಪಾಯಿ ಸಿಗ್ಬೋದು. ಹಾಗೆ ಪ್ರತಿಯೊಂದು ಈಗ ಒಂದು ಶೂಗೆ ಹೊಸ ಇದಾಗ್ತೇವೆ ನಾವು, ಸೋಲು ಹಾಕ್ತೇವೆ ನಾವು. ಗಿರಾಕಿ ಹತ್ರ ಈಗ 600 ರೂಪಾಯಿ ತಗೊಳ್ತೇವೆ, ಅದಕ್ಕೆ ನಮಗೆ ಒಂದು 200 ರೂಪಾಯಿ ಸೋಲಿಗೆ ಆಗುತ್ತೆ. ಮತ್ತು ಇನ್ಸೋಲ್ ಹಾಕಿದರೆ ಅದಕ್ಕೆ ಒಂದು 50 ರೂಪಾಯಿ ಸಲ ಆಗುತ್ತೆ, 250. ಮತ್ತು ಅದಕ್ಕೂ ನೂಲಿಗೆ ಕಾಸ್ಟ್ಲಿ, ಮತ್ತು ಕಾಸ್ಟ್ಲಿ ನೂಲು ಹಾಕ್ತೇವೆ, ಅದಕ್ಕೆ ಬೇಕಾದ್ರೆ 57, 300 ರೂಪಾಯಿ ನಿಮಗೆ ಅಸಲು. ನಾವು ಅದಕ್ಕೋಸ್ಕರ ಮಂಗಳೂರು ಹೋಗುವಾಗ ಅಡ್ಜಸ್ಟ್ ಮಾಡಿ ತರ್ತೇವೆ ಎಲ್ಲನೂ. 600 ರೂಪಾಯಿ ತಗೊಂಡ್ರೆ ನಮಗೆ ಅದರಲ್ಲಿ 300 ರೂಪಾಯಿ ನಮ್ಮ ಮಜೂರಿ ಸಿಗ್ತದೆ. ಅದರಲ್ಲಿ ಹೋಗುವ ಬರೋದು ಅದರಲ್ಲೇ ಎಲ್ಲದರಲ್ಲೇ ಆಗಬೇಕು. ನಾವು ಅಂದರೆ ತುಂಬ ಸಾಮಗ್ರಿ ತರುವಾಗ ಒಂದು
ಖುಷಿ ಆಗ್ತದೆ. ನಾನು ಕೂಡ ಒಮ್ಮೆ ಒಂದು ಆ್ಯಕ್ಟ್ ಮಾಡಿದ್ದೇನೆ. ಅದು ಪಾರ್ಟಿಗೆ ಜನ ಇರಲಿಲ್ಲ, ಅದಕ್ಕೆ ಒಂದು ಅಜ್ಜಿ ಪಾರ್ಟ್ ನಾನು ಮಾಡಿದ್ದೇನೆ ಇಲ್ಲಿ ಕುತ್ತಾರ್ ದೇವಸ್ಥಾನದಲ್ಲಿ. ಅನುಭವ ಪರವಾಗಿಲ್ಲ, ಖುಷಿ ಆಯ್ತು.
ಇಷ್ಟೊಂದು ಕೆಲಸದ ಒತ್ತಡದ ನಡುವೆಯೂ ನಾಟಕ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಪಾರವಾದದ್ದು, ಮೆಚ್ಚುವಂಥದ್ದು. ಸೊ ಇದೇ ಹೊತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ಮೇಘ್ನಾ ಜೊತೆ ತೇಜಸ್ವಿನಿ ಕೋಟ್ಯಾನ್, U+ TV. ಸತ್ಯ, ಸ್ಪಷ್ಟ, ನೇರ ಸುದ್ದಿಗಾಗಿ ನೋಡ್ತಾ ಇರಿ U+ TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.